Good morning, welcome back to my new vlog. ಎಲ್ರಿಗೂ ಸುಷ್ಮಾ ಕನ್ನಡ ವ್ಲಾಗ್ಸ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? Happy Sunday. And ನಾವು ಇವಾಗ ಬ್ಯಾಗ್ ರೆಡಿ ಮಾಡಿಕೊಂಡು ಈ ಅವಸ್ಥೆಲೆಲ್ಲ ಹೋಗ್ತಾ ಇದ್ದೀವಿ ಗೊತ್ತಾ? ನಮ್ಮ ಗದ್ದೆ ಹತ್ರ ಹೋಗ್ತಾ ಇದ್ದೀವಿ. ಸೊ ಟೈಮ್ ಬಂದು ಆಲ್ರೆಡಿ ಹತ್ತು ಐವತ್ತೊಂಬತ್ತಾಗಿದೆ, ಆಲ್ಮೋಸ್ಟ್ ಹನ್ನೊಂದು ಗಂಟೆ. ನಾವು ಒಂದು ಅರ್ಧ ಗಂಟೆ ಬೇಕು ಗದ್ದೆ ಹತ್ರ ಹೋಗೋಕ್ಕೆ. ಅಮ್ಮ ಅಪ್ಪಾಜಿ ಆಲ್ರೆಡಿ ಒಂದು ಮುಕ್ಕಾಲು ಗಂಟೆ ಆಯಿತು ಹೋಗಿದ್ದಾರೆ. ಏನು ಅಂತ ಹೇಳಿದ್ರೆ, ನಮ್ಮದು ಎರಡೇ ಎರಡು ಗದ್ದೆ ಇದೆಯಲ್ವ, ಅದನ್ನು ಗದ್ದೆ ನಾಟಿ ಹಾಕಿಸ್ತಾ ಇದ್ದೀವಿ. ಸೊ ಅದಕ್ಕೆ ಕೃತನು ಬರ್ತಾ ಇದ್ದಾಳೆ. ಇದು ಪ್ರಿಕಾಷನ್ಸು, ಒಂದು ವೇಲು, ಒಂದು ಯಾವುದೋ ಒಂದು ಬಟ್ಟೆ, ಎಕ್ಸ್ಟ್ರಾ ಬಟ್ಟೆ, ಒಂದು ಅವಳಿಗೆ ಆಟ ಆಡೋಕ್ಕೊಂದು ಟಾಯ್, ಏನ ಹಾಂ ಒಂದು ಗೊಂಬೆ, ಹಾಗೆ ಒಂದು ವಾಟ್ರ್ ಬಾಟ್ಲು, ಒಂದು ಬಿಸ್ಕೆಟ್ ಪ್ಯಾಕು, ನಂದೊಂದು ಮೊಬೈಲು ಆ್ಯಂಡ್ ಚಿಕ್ಕದೊಂದು ಟ್ರೈಪೋಡು ಇಷ್ಟ ಹಾಕ್ಕೊಂಡು ನಾನು ಸ್ಪೆಕ್ಟ್ರ್ ಹಾಕ್ಕೊಂಡು ರೆಡಿಯಾಗಿದ್ದೀನಿ.
ಅವಕ್ಕೆ ಅದನ್ನು ಹಾಕೊಳ್ಳೋ ಬ್ಯಾಗೊಳಕ್ಕೆ.
ಆ್ಯಂಡ್ ಕೃತು ಹೇಗೆ ರೆಡಿಯಾಗಿದ್ದಾಳೆ ತೋರಿಸ್ತೀನಿ. ಕೃತು ಹಾಯ್ ಹಾಯ್ ಫ್ರೆಂಡ್ಸ್.
ಫ್ರೆಂಡ್ಸ್,
ನೋಡಿ ದಾಳಿಂಬೆ ಹಣ್ಣು ತಿಂತಿದ್ದಾಳೆ. ಸೊ ಈ ಥರದೊಂದು ಯಾಕೆ ಚಿನಿ ಚ ನೋಡಿ ತಿನ್ನು, ಚೆನ್ನಾಗಿರೋದು ಅಷ್ಟೇ ತಿನ್ನು.
ಚೆನ್ನಾಗಿಲ್ಲ ಬಣ್ಣು,
ಟೋಪಿ ಹಾಕಿದ್ದೀನಿ, ಹಾಗೆ ಸ್ಪೆಟ್ರ್ ಹಾಕಿದ್ದೀನಿ.
ಚೆನ್ನಾಗಿಲ್ಲ ಇವತ್ತು ನೋಡಿ ತಿಂತಿದ್ದೀನಿ.
ತುಂಬ ಇರೋವಂಥದ್ದು ಚಡ್ಡಿ ಬೇಡ ಅಂಥೇಳಿ ಪ್ಯಾಂಟ್ ಹಾಕಿದ್ದೀನಿ. ಸೊ ಅವಳಿಗೆ ಆಟ ಆಡೋಕ್ಕೆಲ್ಲ ಮತ್ತು ಅವಳಿಗೆ ತಿನ್ನೋಕ್ಕೆ ಬೇಜಾರಾದರೆ ಹಾಗೆ ಕುಡಿಯೋಕ್ಕೆ ನೀರು ಎಲ್ಲ ಎತ್ಕೊಂಡಿದ್ದೀನಿ. ಸೊ ಇವಾಗ ಹೋಗೋಣ ಬನ್ನಿ ಗದ್ದೆ ಹತ್ರ. ಐದು ನಿಮಿಷ ನಡ್ಕೊ, ಇದೇನೋ ಒಂದು ಏಳೆಂಟು ನಿಮಿಷ ನಡ್ಕೊಬಂದ್ಲು. ಟೀ ಶರ್ಟ್ ಬಿಡುಕಂದ ಎತ್ ಎತ್ಕೋ ಅಂತ ಎತ್ತಿಸ್ಕೊಂಡವಳೆ. ನನಗೆ ಎತ್ಕೊಂಡು ನಡಿಯೋಕ್ಕಾಯ್ತದ ಫ್ರೆಂಡ್ಸ್ ಹೇಳಿ? ಹಾಂ ಲೇ ಲೇ ಪೋಲೆ ಅವ್ವ ಭಗವಂತ, ನಾನು ನಡೆಯೋದೇ ಕಷ್ಟ. ಟೀ ಶರ್ಟ್ ಇಟ್ಕೊಬಿಡಕಂದ ಬಿಡುಕಂದ. ನೋಡಿ ಫ್ರೆಂಡ್ಸ್, ಹೊಗೆ ಸೊಪ್ಪು ಏನೇನು ಬೇಕು ಬನ್ನಿ. ನಮ್ಗೆ ಗದ್ದೆ ತಾವು ಹೆಂಗೆ ಹೆಂಗೆ ಗದ್ದೆ ನಾಟಿ ಹಾಕ್ತಾರೆ, ಹರ ಉಳೋದು ಹೆಂಗೆ, ಗದ್ದೆ ಉಳೋದು ಹೆಂಗೆ, ಪೈರು ಕಿತ್ತು ನಾಟಿ ಮಾಡೋದು ಹೆಂಗೆ, ಕಂಪ್ಲೀಟ್ ವೀಡಿಯೋ ನನ್ನ ಯೂಟ್ಯೂಬ್ ಚಾನಲಲ್ಲಿ ಫಸ್ಟ್ ಟೈಮ್ ಗದ್ದೆ ನಾಟಿ ವೀಡಿಯೋ ಬರ್ತಾ ಇದೆ. ಸೊ ಇಷ್ಟ ಆಗುತ್ತೆ ನಿಮಗೆ ಹಳ್ಳಿ ವಾತಾವರಣ ಅಂತ ಭಾವಿಸ್ತೀನಿ. ಲೈಕ್ ಮಾಡಬೇಕು ಹಂಡ್ರೆಡ್ ಪರ್ಸೆಂಟ್, ಮತ್ತು ಕಮೆಂಟ್ ಹಾಕಿ, ಖಂಡಿತ ರಿಪ್ಲೈ ಕೊಡುವ. ಕೃತು ಹಾಯ್, ಗದ್ದೆ ನಾಟಿ ಮಾಡ್ತಾ ಇದ್ದೀವಿ ಬನ್ನಿ ಫ್ರೆಂಡ್ಸ್ ಅನ್ನು ಮಾತಾಡು. ಹ್ಞೂ ಜಾರು ಬೀಳಿಸ್ತೀನ ಕಂದ, ನಾನು ಬೀಳ್ಸಲ್ಲ, ನಾನು ಬಿದ್ರುವೆ ನಿನ್ನನ್ನು ಬೀಳ್ಸಲ್ಲ ಕಂದ. ಮಾತಾಡು, ಗದ್ದೆ ನಾಟಿ ಮಾಡ್ತೀವಿ ಬನ್ನಿ ಫ್ರೆಂಡ್ಸ್ ಅನ್ನು.
ಗಡ್ಡಿನ ಗಡ್ಡೆ ನಾಟಿ ಮಾಡ್ತೀವಿ ಫ್ರೆಂಡ್ಸ್, ಬನ್ನಿ ಫ್ರೆಂಡ್ಸ್.
ಲೈಕ್ ಕೊಡೋದು ಮರಿಬೇಡಿ.
ಲೈಕ್ ಕೊಡೋದು ಮರಿಬೇಡಿ.
ಆಮೇಲೆ
ಲೈಕ್ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಹಾಂ ಹಾಂ
ಇಲ್ಲಿಯೇ ವಯಸ್ಸು
ಹಾಂ ಆಮೇಲೆ Thank you.
ನಮ್ಮ ಇದನ್ನು ನೋಡಿ.
ಇಳಿಸು ಇಳ್ಸವ ಇಳ್ಸತೀಯ.
Thank you.
ಹಾಗೆ ಹಾಗೆ ಕಂಟಿನ್ಯೂ ಮಾಡ್ತೀನಿ, ಮಾತಾಡೋಕ್ಕಾಗ್ತಾ ಇಲ್ಲ. ಕೃತುನ ಎತ್ಕೊಂಡು ಹಾಗೆ ನಮ್ಮ ಅವ್ವನೂ ಬರ್ತೈತೆ. ಇವಳನ್ನ ಎತ್ಕೊಂಡಲ್ಲ ಕವರು ಅವನ ಹತ್ರ ಕೊಟ್ಟೆ. ಸೊ ಅಲ್ಲಿಗೆ ಹೋಗಿ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ನೋಡಿ ಎಲ್ಲ ಇಳಿಮ ಹರಿ ಮಾಮ ಮಾಮ ಅಲ್ಲಿ ನಿಂತು.
ಹರಿ ಅಂದರೆ
ಫ್ರೆಂಡ್ಸ್ ನೋಡಿ ಗದ್ದೆ ನಾಟಿ ಮಾಡ್ತಾ ಅವರೇ, ಹತ್ತಿರದಿಂದ ಝೂಮ್ ಆಗಿ ತೋರಿಸ್ತೀನಿ. ನಡಿಯವ ನಿಮ್ಮ ಮುಂದಕ್ಕೆ. ನೋಡಿ ಈಗ ಆಲ್ರೆಡಿ ಇದು ಗದ್ದೆ ನಾಟಿ ಮಾಡಿರೋದು.
ನಡೀವ, ನಾವು ಹೋಯ್ತವ್ರೇನೆ.
ಸೊ ಅಲ್ಲಿ ಗಂಡಸ್ರಿದ್ದಾರಲ್ಲ, ಅವರು ಪೈರ್ನ ಕಿತ್ತು ಕಿತ್ತು ಕೊಡ್ತಾರೆ. ಆ್ಯಂಡ್ ಟ್ಯಾಕ್ಟ್ರಿಲಿ ಸೊ ಉಳ್ಸವ್ರೆ. ಈಗ ಕೆಲವೊಬ್ರು ನೇಗ್ಲಲ್ಲಿ ಉಳಿಸ್ತಾರೆ, ಕೆಲವೊಬ್ರು ಟ್ಯಾಕ್ಟ್ರಲ್ಲಿ ಇದು ಮಾಡ್ತಾರೇನೋ, ನಂಗೆ ಕರೆಕ್ಟಾಗಿ ಗೊತ್ತಿಲ್ಲ, ಬೇಜಾರು ಮಾಡ್ಕೋಬೇಡಿ. ನೇಗ್ಲಲ್ಲಿ ಉಳಿಸ್ತಾರೆ. ಸೊ ನೇಗ್ಲಲ್ಲಿ ಲೇಟ್ ಆಗುತ್ತೆ ಅಂದರೆ ಸೊ ಟ್ಯಾಕ್ಟರಲ್ಲಿ ಉಳಿಸ್ತಾರೆ. ನೋಡಿ, ಈ ಥರ ಪೈರ್ನ ಗಂಡಸರು ಕಿತ್ತು ಕಿತ್ತು ಎಲ್ಲ ಕಡೆನೂ ಹಾಕ್ತಾರೆ. ಅದನ್ನು ಸೊ ಲೇಡೀಸ್ ಇರ್ತಾರಲ್ವ, ಅದನ್ನು ನೆಟ್ಕೊಂಬರ್ತಾರೆ. ಈ ಗದ್ದೆಲಿ ನೆಟ್ಟಿದ್ದಾರೆ ನೋಡಿ, ಇದೇ ರೀತಿ ನೆಟ್ಕೊಂಬರ್ತಾರೆ. ಸೊ ನಮ್ಮನೆ ಗದ್ದೆ ನಾಟಿ ತೋರಿಸ್ತೀನಿ ಕಂಪ್ಲೀಟಾಗಿ. ಇದು ಯಾರ್ದೋ ಬೇರೆಯವ್ರ ಗದ್ದೆ ನಾಟಿ ಫ್ರೆಂಡ್ಸ್, ಅಂದರೆ ನಮ್ಮ ಗದ್ದೆ ಹತ್ರ ಹೋಗ್ಬೇಕಾದ್ರೆ ಸಿಗುತ್ತಲ್ಲ ಆ ಗದ್ದೆದು. ನಮ್ಮ ಗದ್ದೆದು ನಾನು ಕಂಪ್ಲೀಟಾಗಿ ತೋರಿಸ್ತೀನಿ ನೋಡಿ. ಅಲ್ಲೊಂದು ಟ್ಯಾಕ್ಟ್ರ್ ನಿಂತಿದೆ, ಎಷ್ಟು ಜನ ಗದ್ದೆ ನಾಟಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ಕಂಪ್ಲೀಟಾಗಿ ನೋಡಿ ಎಷ್ಟು ಜನ ಇದ್ದಾರೆ. ಸೊ ನೋಡಿ ಈ ಥರ ಇದೆ ನಮ್ಮ ಗದ್ದೆಗೆ ಹೋಗುವಂತಹ ರೋಡು. ಕಾಲು ದಾರಿಲಿ ಹೋಗ್ತಾ ಇದ್ದೀವಿ. ಅದು ಏರಿ ಆ ಕಡೆ ಇದೆಯಲ್ಲ, ಅದು ಏರಿ ಅಲ್ಲಿಂದ ಬಡಿಸ್ಕೊಂಡು ಹೋದರೆ ದೂರ ಆಗುತ್ತೆ ಅಂತ ಹೇಳಿ ಈ ಥರ ಕಾಲು ದಾರಿಲಿ ಹೋಗ್ತಾ ಇದ್ದೀವಿ. ನೋಡಿ, ಲಾಸ್ಟ್ ಟೈಮ್ ಬಂದಾಗ ಇಲ್ಲಿ ನೀರು ಇರಲಿಲ್ಲ, ಫುಲ್ ಹಳ್ಳ ಇತ್ತು. ಇವಾಗ ನೋಡಿ ನೀರು ಕಾವಲೆ ಹಾರಂಗಿ ನೀರು ಬಂದು ತುಂಬಿ ಸೊ ಈ ಥರ ಒಂದು ಹಳ್ಳದಲ್ಲಿ ಹೋಗುತ್ತೆ.
ಸುಮ್ಮನಿರ್ಲ.
ಇದು ಸಾಲಿಗ್ರಾಮ ಕೆರೆಗೆ ಹೋಗಿ ಸೇರ್ಕೊಳ್ಳುತ್ತೆ. ಬರವ ನಡಿಯವ, ನಮ್ಮ ಕೃತು ನೋಡಿ, ನಡಿ ಬಂಗಾರಿ, ನಡಿ ನಡಿ. ನಮ್ಮ ಅಪ್ಪಾಜಿ ಬೈಕ್ ಇಲ್ಲೇ ನಿಲ್ಸೈತೆ. ಹೇ ಬತ್ತಿದಂಗೆ ಹೇಳ್ತಾವಳೆ ನಮ್ಮ ತಾತನ ಬೈಕು ನಮ್ಮ ತಾತನ ಬೈಕು ಅಂತ. ಅಲ್ಲ ಆ ಕಡೆ ಗದ್ದೆಲಿ ನಿಲ್ಸೈತೆ. ಇಲ್ವಮ್ಮ, ಕೈ ಕೊಡಿ ಅಮ್ಮ, ಕೈ ಕೊಡಿ. ಇವ್ರು ಯಾರೋ ಬೆಂಕಿ ಹಾಕ್ಬಿಟ್ಟವ್ರೆ ಫ್ರೆಂಡ್ಸ್, ಸೆತ್ತೆ ಸುಟೋಲಿ ಅಂತ ಬೆಂಕಿ ಹಾಕವ್ರೆ ನೋಡಿ ಫ್ರೆಂಡ್ಸ್.
ಯಾಕೆ?
ನಾವು ಹಿಂಗೆ ಪಕ್ಕದವ್ರ ಗದ್ದೆ ಮೇಲೆ ದಾಟಿ ಹೋಗಬೇಕು. ಚಿನಿ, ಇಲ್ಲಿ ಒಂದು ಸಣ್ಣದು ಹಳ್ಳ ಅದೇ, ಹಳ್ಳ ಹಳ್ಳ ನೀನು ಹೇಳ್ದಲ್ಲ ಕೆರೆ ಅಂತ, ಕೆರೆ ಅದೇ.
ಅಲ್ಲ ಅಂದ್ರೆ
ನಿಧಾನಕ್ಕೆ ಬರಬೇಕು ಅಂತ ಇಲ್ಲಿ ಮಕ್ಕಳು, ಗೊತ್ತಾ? ಫೋನ್ ಬಿದ್ದೋಗ್ಬಿಟ್ಟದು. ಅಯ್ಯೋ ನನ್ನ ಗೊಂಬೆ ಮಗಳ. ಫ್ರೆಂಡ್ಸ್, ಕೃತುನ ಎತ್ಕೊಂಡೆ. ಇಲ್ಲಿ ನೀರೈತೆ, ಹೆವಿ ನೀರು ಬತ್ತೈತೆ. ಚಿನ್ನೋ ನೀನು ಆಗೋದಿಲ್ಲ, ಎತ್ಕೊ ಎತ್ಕೋತೀನಿ ಅವ್ವ. ಸೀರೆ ಮ್ಯಾಕ್ ಇಷ್ಟೊಂದು ನೀರು ಬತ್ತೈತೆ ಅವ್ವ. ಕಾಲ್ ಬಿಗ್ಗಿಯಾಗಿ ಹುರ್ಕೊಂಬ.
ನಿಜ ಕಣವ. ಅಯ್ಯೋ,
ವಾ ಫ್ರೆಂಡ್ಸ್, ಕಾಲು ಹುಡ್ಕೊಂಬಿಟ್ಟದ ಕಣವ ಚಪ್ಲಿ.
ಚಾಪ್ಲಿ ಬಿಚ್ಕೊಳವ, ಚಾಪ್ಲಿ ಬಿಚ್ಕೊ.
ಆ ಓ ಅವ್ವ, ಪ್ಯಾಂಟ್ ಎಲ್ಲ ಪುಟ್ಟಿಗೆ ಗೋವಿಂದ. ನೋಡಿ ಫ್ರೆಂಡ್ಸ್, ಇಲ್ಲಿ ಗಂಟ ನೀರು ಬತ್ತೈತೆ. ಚಿನಿ, ನೀನಾರು ಮುಳುಗೆ ಹೋಗ, ಮುಳುಗೈತಿ ಚಿನಿ.
ಬೇಗ
ಬರ್ತೀನಿ, ನೀರೊಳಗೆ ಬರ್ತೀನಿ, ನೀರೊಳಗೆ ಬರ್ತೀನಿ.
ಅಯ್ಯೋ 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 ಅಯ್ಯೋ,
ಹೇಳಿ ಮತ್ತೆ ಕೇಳ್ತೀಯಾ?
ಕೇಳ್ತೀನಿ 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 ಇದೆಲ್ಲವೇ.
ಹಾ, ನೀರೊಳಗೆ ಬಿಟ್ಬಿಡ್ತೀನಿ ನಿಜ?
ಹ್ಮ್ ಹ್ಮ್
ಹಾ ಸರಿ ಆಯ್ತು ಅವ್ವ, ಹುಷಾರಾಗಿ ಬರವ. ಚಿನ್ನು, ಅಜ್ಜಿ ಕೈ ಹಿಡ್ಕೊಂಡು ಕರ್ಕೋತೀನಿ, ಮ್ಯಾಕ್ ನಡಿ ನೀನು. ಅಪ್ಪ ಫ್ರೆಂಡ್ಸ್, ಕಷ್ಟ ಫ್ರೆಂಡ್ಸ್. ಅದ್ರಲ್ಲೂ
ಫಸ್ಟ್ ನನ್ನ ಹಾಕ್ಬಿಟ್ಬಿಟ್ಟು ಅದನ್ನ ಕಪ್ಪ.
ತಾಳು ಅವ್ವ ಜ
ಅಯ್ಯೋ, ಅವ್ ಚಾಪ್ಲಿ ಬಿಡವ.
ನಾನಿಲ್ಲ ಬಿಡು.
ಡೈಲಿ ವ್ಲಾಗ್ ಮಾಡೋದು ಎಷ್ಟು ಕಷ್ಟ ನೋಡಿ. ಪಿನ್ ಟು ಪಿನ್ ನಿಮಗೆ ನಮ್ಮ ಸಾಹಸಗಳು ಏನಿರ್ತವೆ ಡೈಲಿ ವ್ಲಾಗು ಅಥವಾ ಗದ್ದೆ ತಗೋ ಬರೋದಾಗಲಿ
ಬನ್ನಿ
ಎಲ್ಲನೂ ಮಾಡಿ ತೋರ್ಸೋದು ಎಷ್ಟು ಕಷ್ಟ.
ಅಮ್ಮ
ನಿಧಾನಕ್ಕೆ ಬರವ.
ಅಮ್ಮ, ನನ್ ಬರೋನಾಗೂ ಹಿಂಗೆ ಹೋಗ್ಬೇಕಾ?
ನನ್ನ ಪ್ಯಾಂಟು ಫುಲ್ಲು ತ್ಯಾವಾಗೋಯ್ತು ಫ್ರೆಂಡ್ಸ್. ಯಾರ್ದು ಗದ್ದೆ?
ಬರೋಣ ಬರೋನಾಗ್ಲು ಹೋಗೋ ಮೆತ್ಕೊತು ಅಲ್ಲುವೆ ನಾನು ಮೆತ್ಕೊಯ್ತೀನಿ.
ಹಾಂ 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 ತಾತ ಅಂತ ಕೂಗು ಚಿನ್ನು.
ಆಯ್ತಾ?
ತಾತ ಎಲ್ಲದ ನೋಡಲಿ ಅಲ್ಲಿ, ತಾತ ಅಲ್ಲಿ
ತಾತ!
ಬಂದೋನು.
ಚಪ್ಲಿ ಬಿಟ್ಬಿಡವ ನೀನು ಗದ್ದೆ ಒಳಗೂ ಮೆತ್ಕೊ.
ಇಲ್ಲ ಬಾ ಬಾ, ಚಪ್ಪಲಿ ಮಿಟ್ಕೊ ಬಾ. ಅಜ್ಜಿ ಅಜ್ಜಿ ಕರಿ.
ಚಪ್ಲಿ ಮೆತ್ಕೊಳ್ಳೋಣ.
ಅಜ್ಜಿ!
ಆ ಗದ್ದೆ ಬದಿ ಮೇಲೆ ಹೋಗ್ಕಾಕ್ಲ ಕಣವ.
ಜಾನಕಿ
ಜಾಕಿ ಜಾಕಿ! ಬಾ!
ಇದು ಅಲ್ವಾ ಗದ್ದೆ?
ಬಿಸ್ಕೆಟ್ ತಂದಿದ್ದೀವಿ ಏನು ಚೀನಾ?
ಹಾಂ,
ಹ್ಞೂ ಕಣವ, ಇದುವೇ, ಇದು ನಮ್ಮದೇ ಗದ್ದೆ.
ಅವ ಅಲ್ಲಿ ಬದ್ದ ಬಂದ ಹೋಗಾಕ್ಲ ಬಿಡು, ಇಲ್ಲ ಚಪ್ಲಿಯ.
ಅಮ್ಮ ಚಪ್ಲಿ ಇಲ್ಲೇ ಬಿಡೋದಾ? ಚಪ್ಲಿ ಇಲ್ಲೇ ಬಿಡು ಕಂದ. ಬದ ಬದ ಕಟ್ಟವ್ರೆ, ಅದೇ ಬದ ನೋಡಿ ಫ್ರೆಂಡ್ಸ್.
ಮತ್ತಂದ್ರೆ
ಈ ಬದಿನ ಮೇಲೆ ನಡ್ಕೊ, ಅವ ಬದಿನ ಮೇಲೆ ಹೋಗಕ್ಕಾಕಲ್ಲ, ಹೆಂಗೆ ಹೋಗೋದು
ನಡ್ಕೊಂಡು ಹೋಗು, ಹೋಗೋಣ.
ಫ್ರೆಂಡ್ಸ್? ಈ ಥರ ಇದು ಸೀಳ್ ಒಂಥರ ಹೆಚ್ಚಾಗಿರೋ ನೀರು ಈ ಇದ್ರಲ್ಲಿ ಹೋಗುತ್ತೆ. ಸೊ ಈ ಗಲ್ಲಿ ಥರ ಇದೆಯಲ್ಲ, ಇದ್ರಲ್ಲಿ ಹೋಗುತ್ತೆ ಹೆಚ್ಚಾಗಿರೋ ನೀರು.
ಹೋಗಪ್ಪ ಬಾ, ಕೈ ಹಿಡ್ಕೊ.
ಗದ್ದೆ ನಾಟಿ ಮಾಡೋಕ್ಕೆ ಬದ ಕಡ್ದು ಬದ ಕಟ್ಟಿ ಈ ಥರ ನೀರು ತುಂಬಿಸಿದ್ದಾರೆ ನೋಡಿ. ಏಕ ಹಿಂಗೈತೆ. ಅಲ್ಲಿ ತೆಂಗಿನ ಮರ ಕಾಣ್ತೈತಲ್ಲ, ಅದು ನಮ್ಮ ಗದ್ದೆನೆಯ, ಇದು ನಮ್ಮ ಗದ್ದೆ.
ಅವ ಇದು
ಅದು ಯಾರೋ ಬೇರೆಯವರು. ಅಲ್ಲಿ ಮೇಲ್ಗಡೆ ಎರಡು ನಮ್ಮ ಗದ್ದೆ. ಇನ್ನು ಮಿಕ್ಕಿದ್ ಕೊಟ್ಬಿಟ್ಟಲ್ವಲ್ಲ ನನ್ನ ಮದ್ವೆಲಿ, ಅದೊಂದು ನಮ್ಮ ಮದ್ವೆಲಿ ಕೊಟ್ಬಿಟ್ವಲ್ಲ ಹತ್ತು ಕುಂಟೆಯ ಮಾರ್ಬಿಟ್ವಲ್ಲ.
ಇದು ಒಂದಲ್ವಾ? ಹ್ಞೂ ಬಾ
ಏನು ನೆಮ್ಮದಿ ಆಗ್ದಂಗಾಯ್ತು. ತಿನ್ನಕ್ಕೆ ಅನ್ನನೂ ಇಲ್ಲ, ಈ ಕಡೆಗೆ ಜೀವನನೂ ಇಲ್ಲ ಅನ್ನಂಗಾಯ್ತು. ನಡಿ
ಪಾಪ.
ಪಾಪು, ಬತ್ತೀನಿ ನಾನು, ನೀನು ಒಬ್ಳೆ ಹೋಗ್ಬೇಡ ಪಾಪು, ಕೈ ಕೊಡು. ಹ್ಞೂ ಬಂಗಾರ. I tomato ಕಾಯಿ ಬಂಗಾರಿ, ಇಲ್ಲಿ ಇಲ್ಲಿ ಟೊಮೊಟೊ ಕಾಯಿ, ಅಲ್ಲೋಡು ಅಲ್ಲಿ
ಎಲ್ಲ
ಬಾ.
ಬಗ್ಲೆ ಬಡ್ಡಿದೆ, ಅಲ್ಲಿ ಟೊಮೊಟೊ ಕಾಯಿ,
ಹಾಂ ಬಾ, ಕುಯ್ಬೇಡ ಈಗ, ಕುಯ್ಬೇಡ.
ಎಲ್ಲ
ಕಾಯಿ ಕಾಯಿ ನಡಿ, ಹಣ್ಣಾಯ್ತವೆ ಹಣ್ಣಿ.
ಎಲ್ಲ ಟೊಮೆಟೊ ಕಾಯಿ
ಓ ಚೀನು, ಅವೇನು ನಿನ್ ಕಣ್ಣು ಕಾಣ್ತಾ ಇಲ್ವಾ? ಸರಿ ನಡಿ, ಕುಯ್ಬೇಡ, ಹಣ್ಣಿ ಆಯ್ತವೆ. ಹ್ಞೂ ಹಣ್ಣಿ ಆಯ್ತವೆ, ನಡಿ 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 ನಡಿ. ನೋಡಿ ಫ್ರೆಂಡ್ಸ್, ನಮ್ಮ ಕೃತಂಗೆ ಏನೇನು ತಂದಿದೆ ನೋಡಿ.
ಯಾರ ಮೇಲ್
ವೇಲು, ಅವಳಿಗೆ ತಿನ್ನಕ್ಕೆ ಬಿಸ್ಕೆಟು, ಛತ್ರಿ ಥರನ ಅನ್ಕೊಂಡು ಮರ್ತ್ಕೊಂಡೆ ಕಣಮ್ಮ.
ಛತ್ರಿ ತರಕೈತಿಲ್ವಾ? ತಣಿ ಮಳ್ ಬರಂಗದೆ.
ಒಂದು ಬಾಟ್ಲು ನೀರು,
ಏನು
ನೀರ್ ಯಾರಿಗೆ
ಗೊಂಬೆ ಎಲ್ಲ ರೆಡಿ ಮಾಡಿ ತಂದಿದ್ದೀನಿ. ಹಿಂಗೆ ಇವಳನ್ನ ಕೂರ್ಸೋದು ಈಗ.
ಯಾಕೆ ಈಗ ಏನ್ ಮಾಡ್ತೀರಿ?
ಗದ್ದೆ ನಟಿ
ಮಳೆ
ಬರ್ಲಿ ಬಿಡು.
ಮಳೆ ಬಂದರೆ ಏನು ಮಾಡೋದು, ನೆನೆಯೋದು ಅಷ್ಟೇ. ನಾನು ಹಾಕೊಳ್ಳೋಣ ಕೊಡೆ ಛತ್ರಿಯ ಮರ್ತ್ಕೊಂಡೆ ಕಣಮ್ಮ. ನಮ್ಮ ಅಪ್ಪಾಜಿ ಅವಸ್ಥೆ ನೋಡಿ, ನಮ್ಮ ಅಪ್ಪಾಜಿ ಹಿಂಗೆ. ಇವೆರಡು ಗದ್ದೆ, ಅದೊಂದು ಗದ್ದೆ, ಅದ್ರ ಮೇಲ್ಗಡೆ ಗದ್ದೆ, ಎರಡು ಗದ್ದೆಗೆ ಗದ್ದೆ ನಾಟಿ ಮಾಡಿ ಮನೆಗೆ ಹೋಗ್ಬೇಕು ಫ್ರೆಂಡ್ಸ್.
ಕೂಡ್ದಂಗೆ ಕಾಣ್ತಾವ್ ನನ್ ಗದ್ದೆ.
ಅಯ್ಯೋ ಬಡ್ಡಿದೆ ನಮ್ಮ ಕುರಿತು ನೋಡಿ, ಮಣ್ಣಿನ ಹೆಂಪೆ ಆ ಥರ ಎಲ್ಲ ತಗೊಂಡು ಗದ್ದೆ ಒಳಗೆ ಹಿಂಗೆ ಎಸ್ಕೊಂಡು ಆಟ ಆಡ್ತಾವಳೆ ಫ್ರೆಂಡ್ಸ್. ನೋಡಿ ಪೈರ್ ಕಿತ್ತಿಟ್ಟಿರೋದು. ಹಾ ಎಲ್ಲವೇ ಮೀನು? ಏ ಅವು ಸಣ್ಣ ಸಣ್ಣ ಹುಳ. ಅಮ್ಮ ಏನು ಮಾಡೈತೆ ಅಂದರೆ ಡೈರೆಕ್ಟು ಮಣ್ಣಿಗೆ ಈ ಥರ ಏನು ಭತ್ತನ ಹೂದಿರಲಿಲ್ಲ. ಈ ಥರ ಸೀರೆ ಮಣ್ಣೊಳಗಡೆ ಸೀರೆ ಹಾಸ್ಬಿಟ್ಟು ಎರಡು ಸೀರೆನ ಆ ಸೀರೆ ಮೇಲೆ ಭತ್ತನ ಹೂದಿದ್ರಂತೆ. ಅದು ಪೈರು ಈ ಥರ ಬೆಳೆದೈತೆ. ಸೊ ಬೇಗ ಕಿತ್ತೆ ಅಂತ ಅಮ್ಮ ಹೇಳ್ತಾ ಇತ್ತು. ಮಣ್ಣೊಳಗಡೆ ಡೈರೆಕ್ಟಾಗಿ ಕಿತ್ತಿದ್ರೆ ಬೇಗ ಬೇಗ ಕೀಳಕ್ಕಾಗ್ತಿರ್ಲಿಲ್ಲ ಪೈರನ್ನ. ಸೊ ಈ ಸೀರೆ ಹಾಸಿ ಸೀರೆ ಮೇಲೆ ಹಾಕಿ ಹೂದಿದ್ದು, ಹಾಗಾಗಿ ಬೇಗ ಪೈರು ಕಿತ್ತೆ ಅಂತ ಹೇಳಿ ಆ ಥರ ಬದಿನಲ್ಲಿ ಸೆತ್ತೆ ಎಲ್ಲ ಇಟ್ಟಿರ್ತಾರಲ್ಲ, ಅದನ್ನೆಲ್ಲ ಅಮ್ಮ ತೆಗ್ದು ತೆಗ್ದು ಬೋಸಿ ಒಳಗಡೆ ಹಾಕ್ಕೊಂಡು ಸೈಡ್ಗೆ ಎತ್ತಾಕ್ತೈತೆ. ನಮ್ಮ ಅಪ್ಪಾಜಿ ನೋಡಿ ಫ್ರೆಂಡ್ಸ್ ಅಲ್ಲಿ ಗದ್ದೆ ಉಳ್ತೈತೆ. ನಾನು ನಮ್ಮ ಅಪ್ಪಾಜಿಗೆ ಗಾರೆ ಕೆಲಸ ಮಾಡೋದು ಬಿಟ್ರೆ ಈ ಥರ ಗದ್ದೆ ಉಳೋದು ಇದೆಲ್ಲ ಬರಲ್ಲ ಅಂತ ನಾನು ಅಂದ್ಕೊಂಡಿದ್ದೆ. ಅಂದರೆ ಗದ್ದೆ ಉಳಕ್ಕೆ ಬರಲ್ಲ ನೇಗ್ಲಲ್ಲಿ ಅಂತ ಅಂದ್ಕೊಂಡಿದ್ದೆ. ಬಟ್ ಚೆನ್ನಾಗೇ ಉಳ್ತೈತೆ ಫ್ರೆಂಡ್ಸ್ ಗದ್ದೆನ ನೇಗ್ಲಲ್ಲಿ. ಝೂಮಲ್ಲಿ ತೋರಿಸ್ತೀನಿ ನೋಡಿ, ನೋಡಿ ಹೆಂಗೆ ಉಳ್ತೈತೆ. ಆದರೆ ಇದು ನೇಗ್ಲು ಮತ್ತು ಹಸು ಬೇರೆಯವ್ರಿಗೆ ಬೇರೆಯವ್ರ ಹತ್ರ ಇಸ್ಕೊಂಡಿರೋದು, ಅವ್ರಿಗೆ ದುಡ್ಡನ್ನ ಪೇ ಮಾಡಬೇಕು. ಅವರ್ಗಿಷ್ಟು ಅಥವಾ ಎಕರೆಗಿಷ್ಟು ಅಂತ ಏನೋ ಇರುತ್ತೆ. ಸೊ ಆ ಥರ ನೋಡಿ ಅಲ್ಲಿ ಮೇಲ್ಗಡೆ ಮಾಡ್ತಾ ಇದ್ದಾರೆ, ಮೇಲ್ಗಡೆ ಗದ್ದೆಯಲ್ಲಿ. ಸೊ ಅವ್ರದ್ದು ಮುಗಿಸಿದ ತಕ್ಷಣ ನಮ್ದು ಎರಡು ಗದ್ದೆ, ಇದೊಂದು ಗದ್ದೆ ಮತ್ತು ಅಪ್ಪಾಜಿ ಉಳ್ತೈತಲ್ಲ ಅದು ಎರಡು ಗದ್ದೆಗೇ ನಾವಿವಾಗ ನಾಟಿ ಮಾಡಿಸೋದು. ಸೊ ನಮ್ದೇನೋ ಒಂದು ಹತ್ತರಿಂದ ಹದಿನೈದು ನಿಮಿಷ ಒಂಬತ್ತು ಜನ ಆಳಿದಾರಂತೆ. ಅವರೇನೋ ಒಂದು ಫೈವ್ ಹಂಡ್ರೆಡೋ ಸಿಕ್ಸ್ ಹಂಡ್ರೆಡೋ ಕೇಳಿದಾರಂತೆ ಇವೆರಡು ಗದ್ದೆಗೆ ನಾಟಿ ಹಾಕೋಕ್ಕೆ. ಸೊ ಆ ಗದ್ದೆನೂ ಹುತ್ತಾದ್ಮೇಲೆ ಇವಾಗ ಈ ಗದ್ದೆಗೆ ಬರುತ್ತೆ ನೇಗ್ಲು ಉಳಕ್ಕೆ ಅಪ್ಪಾಜಿ. ಸೊ ನೋಡಿ ಅವರೆಲ್ಲ ಅಕ್ಕಪಕ್ಕದ ಗದ್ದೆಯವರು. ಸೊ ನಮ್ಮ ಕೃತು ನಾಟ ನೋಡಿ ಫ್ರೆಂಡ್ಸ್ ಹೆಂಗೆ ಹೊಡಿತಾವಳೆ. ಏಯ್ ಏನಾ ಅಮ್ಮೋ ಬಿದ್ದುಬಿಟ್ಟಿಯ, ಹುಷಾರು. ನಮ್ಮ ಅವ್ವಲ್ ಸೈಡಲ್ಲಿ ಕೂತೈತೆ ನೋಡಿ. ನಮ್ಮ ಕೃತುಗ್ ತಂದಿರೋವೆಲ್ಲ ಅಲ್ಲಲ್ಲೇ ಎಸ್ತವಳೆ, ಗೊಂಬೆ ವೇಲು, ಒಂದೆರಡು ಬಿಸ್ಕೆಟ್ ತಿಂದ್ಲು, ಆಟ ಆಡ್ತಾವಳೆ. ಮಣ್ಣಿನ ಹೆಂಟೆ ತಗೊಳ್ಳೋದು, ತಗೊಂಡೋಗಿ ಇಲ್ಲಿ ಗದ್ದೆ ಒಳಗೆ ಹಾಕೋದು. ಹಾಂ ಹಾಂ ಇಲ್ಲೇ ಬಿಟ್ಬಿಟ್ಟಾಯ್ತೀನಿ. ನಾವು ಚಿಕ್ಕವರಿದ್ದಾಗ ನಾವು ಬಂದಿದ್ದೆ ನೆನಪಾಯ್ತೈತೆ ನನಗೆ. ನಮ್ಮ ಕೃತು ಆಡ್ತಾ ಇರೋದು ನೋಡಿದ್ರೆ ನಾನು ನನ್ನ ತಂಗಿ ಬಂದಿದ್ವಲ್ಲ ಚಿಕ್ಕ ಏಜಲ್ಲಿ, ಅದನ್ನೇ ನೆನಪಾಗ್ತೈತೆ. ಸೊ ಹಾಗಾದರೆ ನಾವು ಇಷ್ಟು ಚಿಕ್ಕ ವಯಸ್ಸಲ್ಲೆಲ್ಲ ಕರ್ಕೊಬರ್ತಿರ್ಲಿಲ್ಲ, ಒಂದು ಮೂರನೇ ಕ್ಲಾಸು ನಾಲ್ಕನೇ ಕ್ಲಾಸ್ ಇದ್ದಾಗ ಬಂದು. ನೋಡಿ ಇಲ್ಲಿ ಸ್ವಲ್ಪ ಹಸು ಇದೆ, ಅಲ್ಲಿ ಅಕ್ಕಪಕ್ಕ ಅವ್ರು ಹೊಗೆ ಸಸಿ ಹಾಕಿರೋರು, ಅವ್ರು ಹೊಗೆ ಸಸಿ ಎಲ್ಲ ಕೂದು ಮುಗಿಸಿದ ಮೇಲೆ ಅವ್ರು ಗದ್ದೆ ನಾಟಿ ಮಾಡೋದು. ಅವ್ರದ್ದೆಲ್ಲ ಇನ್ನೂ ಲೇಟ್ ಆಗುತ್ತೆ ಗದ್ದೆ ನಾಟಿ ಮಾಡೋದು ಅಕ್ಕಪಕ್ಕ ಗದ್ದೆಯವ್ರದ್ದು. ನೋಡಿ ನೇಗ್ಲಲ್ಲಿ ಉಳೋದು ಗೊತ್ತಿತ್ತು, ನೇಗ್ಲಲ್ಲಿ ಉತ್ತದ ಮೇಲೆ ಆ ಥರ ಮರ ಹೊಡಿಬೇಕಂತೆ. ನೋಡಿ ಅಲ್ಲೊಂದು ಅಣ್ಣ ಈ ಕಡೆ ನಿಂತಿದ್ರಲ್ಲ ಆವಾಗಲೇ ತೋರಿಸಿದ್ನಲ್ಲ, ನಮ್ಮ ಗದ್ದೆಯಲ್ಲಿ ಮರ ಹೊಡಿತಾವ್ರೆ. ನಮ್ಮ ಅವ್ವನ್ ಕೇಳ್ದೆ ಏನಕ್ಕವ್ವ ಆ ಗದ್ದೆ ಒಳಗೆ ಹೋಯ್ತು ಅಂತ. ಅದಕ್ಕೆ ಉತ್ಬಿಟ್ಟು ನೇಗ್ಲಲ್ಲಿ ಆ ಥರ ಹಲಿಗೆ ಥರ ಇಟ್ಕೊಂಡಿದ್ದಾರೆ, ನಿಮ್ಗೆ ಕಾಣ್ತಾ ಇದೆ. ಸೊ ಅಡ್ಡ ಅಡ್ಡ ಹಲಿಗೆ ಥರ ಇಟ್ಕೊಂಡಿದ್ದಾರಲ್ಲ, ಅದು ಮರ ಹೊಡಿಯೋದು ಅಂತ. ಸೊ ಅಪ್ಪಾಜಿ ಇವಾಗ ಆಲ್ರೆಡಿ ಒಂದು ಇಪ್ಪತ್ತು ನಿಮಿಷದಿಂದ ನೇಗ್ಲಲ್ಲಿ ಉಳ್ತು ಆ ಉತ್ತಿರೋದನ್ನು ಅವರು ಮರ ಹೊಡಿತಾರಂತೆ, ಅನಂತರ ಗದ್ದೆ ನಾಟಿ ಮಾಡೋದು. ಸೊ ನನ್ಗೆ ನಾನೇ ತಿಳ್ಕೊತಾ ಇದ್ದೀನಿ ಆ್ಯಕ್ಚುಲಿ, ನಿಮಗೆ ವೀಡಿಯೋದಲ್ಲಿ ತೋರಿಸೋಣ ಅಂತ ಬಂದೆ, ಬಟ್ ಇಷ್ಟೊಂದು ಪ್ರೋಸೆಸ್ ಇರುತ್ತೆ ಅಂತ ಹೇಳಿ ನಾನೇ ತಿಳ್ಕೊತಾ ಇದ್ದೀನಿ. ಯಾಕಂದರೆ ಚಿಕ್ಕದ್ರಲ್ಲಿ ಒಂದು ಸಲ ಎರಡು ಸಲ ಬಂದಿರೋ ನೆನಪು, ಒಂದು ನಾಲ್ಕನೇ ಕ್ಲಾಸ್ ಐದನೇ ಕ್ಲಾಸಲ್ಲಿ ಇನ್ನು ಬಂದೇ ಇಲ್ಲ. ಹಾಗಾಗಿ ನನಗೆ ಗೊತ್ತಿರಲಿಲ್ಲ ಇದೆಲ್ಲ. ಪಾಪ ನಮ್ಮಮ್ಮ ಸೆತ್ತೆ ಎಲ್ಲ ಇದು ಮಾಡ್ತೈತೆ. ನೋಡೋಣ, ನಾನು ಹೋಯ್ತೀನಿ ಫ್ರೆಂಡ್ಸ್, ಆಮೇಲಿಂದ ಹಾಗೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ನಾನೊಂದು ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತೀನಿ ಅಮ್ಮಗೆ.
ಫ್ರೆಂಡ್ಸ್, ನಾನು ಈ ಪೈರ್ನ ಈಗ ತೆಗ್ದಾಕಕ್ಕೆ ಬಂದಿದ್ದೀನಿ. ದನ ತುಣಿತವೆ ನೋಡಿ, ಅವ್ರು ಹೆಂಗೆ ಎತ್ಕೊಂಡೋಯ್ತಾರೆ. ನಾನು ಮಾತ್ರ ಒಂದು ಕೈಲಿ ವೀಡಿಯೋ ಮಾಡಿಕೊಂಡು ಒಂದು ಕೈಲಿ ಗದ್ದೆಗೆ ಎತ್ತಾಕ್ತಾ ಇದ್ದೀನಿ. ಹೆಲ್ಪ್ ಮಾಡ್ತೀನಿ ಕಣಮ್ಮ ಅಂದೆ, ಪೈರು ಎತ್ತಾಕು ಅಂತೂ ಪೈರು ಎತ್ತಾಕ್ತಾ ಇದ್ದೀನಿ. ಮಳೆ ಬೇರೆ ಸ್ಟಾರ್ಟ್ ಆಯ್ತು. ಆ ಯಾರಣ್ಣ
ಕಣ್ಣು ಮುಚ್ಕೊಂಡು ಸೈಕಲ್ ಯೂಟ್ಯೂಬ್ ಮಾಡಕ ನೀನ
ನಿನ್ನ ತೋರಿಸ್ತಾ ಇದ್ದೀನಲ್ಲ, ತೋರಿಸ್ತಾ ಇದ್ದೀನಿ ಇಲ್ಲಿ ನೋಡಿ, ನೀವು ಬರ್ತೀರಿ.
ಬೇಡ ಮಾಡಕನವ.
ಅಣ್ಣ ಫಾರಿನರ್ ಎಲ್ಲ ನೋಡ್ತಾರೆ ಕಣಣ್ಣ.
ಗೊತ್ತು ಕಣವ, ನಾವು ಸಬ್ಮಿಟ್ ನಿಮ್ಗೂ ನಾವು ಫಾಲೋ ಮಾಡ್ತೇವೆ.
ಹೌದಾ? ನೋಡಿ ನೋಡಿ ಫ್ರೆಂಡ್ಸ್, ನಾನು ಈ ಥರ ಹಾಕ್ತಾ ಇದ್ದೀನಿ. ಅಯ್ಯೋ, ನಾನು ಅಪ್ಪರ ವರ್ಷ ಆಗಿತ್ತು, ಇವೆಲ್ಲ ಗೊತ್ತೇ ಇಲ್ಲ, ಕಾಲು ನಡೆಯೋಕೆ ಐತೆಲ್ಲ ನನಗೆ. ಅಮ್ಮ ಹಿಂಗೆ ಎಸೆಯನ ಏನು ಹಾಕಲ್ವಾ ಬಿಗ್ಗಿಯಾಗಿ? ನಮ್ಮ ಅಪ್ಪಾಜಿ ಬೀಡಿ ಬಿಡ್ತಾಯಿಲ್ಲ ಫ್ರೆಂಡ್ಸ್ ನೋಡಿ, ಬೀಡಿ ಬಾಯೊಳಗೆ ಹಾಕೊಂಡು ಕೂತದ. ಹೂ ಮಳೆ ಬಂದ ಸುಮ್ಮನಿರ ಅಪ್ಪಾಜಿ, ಜೋರಾಗಿ ಬಡ್ಕೊಂಡು ಮಳೆ ಹನಿತದೆ ನನ್ನ ಮೊಬೈಲ್ ಮೇಲೆಲ್ಲ ಮಳೆ ಹನಿತದೆ ಫ್ರೆಂಡ್ಸ್. ಹಿಂಗೆ ಎಸಿತಾ ಇದ್ದೀನಿ. ಇದೆಲ್ಲ ಕಂಪ್ಲೀಟಾಗಿ ಈಗ ತೆಗ್ದು ಹಾಕ್ಬಿಡ್ತೀನಿ. ಕಂಪ್ಲೀಟ್ ಮಾಡಿದೆ. ಇವಾಗ ಮಧ್ಯದಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀನಿ. ಆಲ್ಮೋಸ್ಟ್ ಅಂದು ಕಾಲು ಭಾಗ, ಕಾಲು ಅರ್ಧ ಭಾಗನೇ ಅಂದ್ಕೊಳ್ಳಿ, ಹತ್ತತ್ರ ಮಂಡಿ ತನಕ ಬಂದೈತೆ, ಹೂಣೈತೈತೆ ನೋಡಿ. ಮಳೆ ಸ್ಟಾರ್ಟ್ ಆಗಿದೆ. ಅಮ್ಮ ಬದಿನಲ್ಲಿರೋ ಅಂಥ ಸೆತ್ತೆನ ಕ್ಲೀನ್ ಮಾಡ್ತೈತಲ್ಲ, ಅಲ್ಲಿಗೆ ಹೋಗ್ತಾ ಇದ್ದೀನಿ, ಅದಕ್ಕೆ ಹೆಲ್ಪ್ ಮಾಡ್ಕೊಡೋಣ ಅಂತ. ಅಮ್ಮ ನನ್ನ ಪ್ಯಾ ಪ್ಯಾಂಟ್ ಒಂಚೂರು ಉಳ್ಕೊಂಡಿಲ್ಲ, ಏನು ಅಂದರೆ ನಾನು ಏನು ಮಾಡೋಣಮ್ಮ, ಕಾಲು ಫುಲ್ ಉಣ್ಕೋತವೆ.
ಸುಷ್ಮಾ ಇದೇನು? ಹೋಗು
ನೀನಾದರೆ ಸೀರೆ ಮ್ಯಾಕ್ ಕಟ್ಕೊಂಡಿದ್ದೆ, ನಾನೇ ಮಾಡೋಣ.
ಹೋಗು, ನೀ ಏನು ಮಾಡ್ಬೇಡ.
ಅಮ್ಮ ಹಾಯ್ ಹೇಳಮ್ಮ, ಅಮ್ಮ ಹಾಯ್.
ಉಸಿರು ಬಂದದ ನಂದು, ಹೋಗು.
ನಾನು ಇದು ಹಾಕ್ತೀನಿ ಬಾ, ಇನ್ನೊಂದು ಇಲ್ವಾ ಆ ಥರದ್ದು ಕುಂಕುಮ ಇದು
ನೀನೇನು ಹಾಕ್ಬೇಡ, ಪ್ಯಾಂಟ್ ತೊಳ್ಕೊಬನ್ನಿ ಸುಷ್ಮಾ.
ಮಾಡೋಳು ಚಿನ್ನ. ಆ ಆ
ಕರೆಯೋಳು ನನ್ನ ನನ್ನ ಕರೆಯೋಳು ಹಾ ನಾನೇನ ಸತ್ತಕ್ಕಿರೋಳು.
ಮಣ್ಣು ಕೆರೆಯೋಳು. ಹಾ ಹಾ ತಾತ ತಾತ ತಾತ
ತಾತ ಪರಾತ ಅಜ್ಜಿ ಬತ್ತಿ ಭತ್ತ ಭತ್ತ ತೆಗೆದು
ಜೋರಾಗಿ ಮಾತಾಡ್ಬೇಕು, ಕೇಳಲ್ಲ. ಹಾ ಹಾ ಕಾಲು ಹುಷಾರು, ಹಿಂದಕ್ಕೆ ಹಿಂದಕ್ಕೆ ಹೆಚ್ಚು, ಹಿಂದಕ್ಕೆ ಹಂಗೆ.
ಗಾಳೂರು
ತಾತ ಏನ್ ಮಾಡೋದು ಚಿನ್ನಿ?
ತಾತ
ಹಸ ಹಸ ನೇಗ್ಲುಳ್ಳೋದು.
ಅಸ ನಾನು ಗುಲ್ಲದು
ತಾತ ಹೆಂಗಂತ ಅದೇ ಹಸಿಗೆ ಮುಂದೆ ಹೋಲಿ ಹಸ ಅಂತ ಏನಂತ ಕರೀತಾ ಇದೆ ಚಿನ್ನ? ಆ ಏನಂತ ಚಿನ್ನ?
ಬೀಳ್ತಾವ್ ನೋಡಿಗ.
ಜೋರಾಗಿ ಹೇಳು.
ಅರ ಅರ ಅಂತೈತೆ.
ಏಯ್ ಮುಂದಕ್ಕೆ ಬಿದ್ದಿ ಕಂತಾಯಿ.
ನೀನು ಅರ ಬೀಳ್ತಿ ಚಿನ್ನ, ಬೀಳ್ತೀಯಾ ಬೀಳ್ತೀಯ ಗೊಂಬೆ. ಅವ್ವ ಹಾಯ್ ಹೇಳವ್ವ, ಹಾಯ್ ಹಾಯ್. ನಮ್ಮವ್ವ ತೋಚ್ಕೊಂಡ್ ಕೂತ್ ನಿಂತದೆ. ಈಗಿನ್ನ ಈ ಗದ್ದೆ ಉತ್ತಾಗಿಲ್ಲ, ಉತ್ತಿ ಮರ ಹೊಡೆದು ಗೊಬ್ಬರ ಹಾಕಿ ಅನಂತರ ನಾಟಿ ಮಾಡುವುದು ಅಲ್ಲ ಗೊಂಬೆ? ಗೊಂಬೆ ನೀನು ಯಾರೋ ಏನು ಮಾಡೋದವ ನೀನು? ಇನ್ನೊಂದ್ಸತಿ ಹೇಳ್ ಗೊಂಬೆ. ಆ
ಕೆರೆಯವಳು.
ಮಣ್ಣು ಕೆರೆಯೋಳು. ನಾನು ಹಾಂ ಸತ್ಯ ಕೀಳೋಳು.
ನೀನು ಸತ್ತ ಕಿರೋಳು. ನಂಗೆ ನಂಗೆ ಕಾಣೋದು.
ಅಜ್ಜಿ ಅಜ್ಜಿ
ಅಜ್ಜಿ ಬತ್ತಾಯಿಸಲು ಕಾಣೋದು ಅಜ್ಜಿ.
ಹಾಂ ಹಾಂ ಹಾಂ
ನೀನ್ ಕೊಡ್ತೀರ ಅದನ್ನೇ ನೆಟ್ಟೋದು.
ಉಸಿರು ಬಂದೋಯ್ತು ಮಗಿಗೆ, ಉಸಿರು ಬಿಡ್ತಾ ಇದೆ.
ಅಜ್ಜಿ ಅಜ್ಜಿ ನೀರು ಉಯ್ಯೋದು ಅಷ್ಟೇ.
ಹಾಂ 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 ಹಾಂ
ಕಾಲ್ ಕತ್ತಿಸ್ಕೋತಿದೀಯ.
ಬಿಡಮ್ಮ, ಕಾಲು ಏಟಾಯ್ತದೆ, ಇಟ್ಟಮ್ಮ ಸಾಕು ಈಗ ಆಟ ಆಡಿದ್ದು ಇಟ್ಟು.
ಅಲ್ಲ, ಇನ್ನು
ಹ್ಞೂ ಗಂಡು ಮಗ ಹುಟ್ಬೇಕಾಗಿತ್ತು ಕಣ್ಮಗ್ನು. ನೋಡಮ್ಮ ಹೆಂಗೆ ಕೆತ್ತವಳೆ, ಗಂಡಾಗ ಹುಟ್ಟಿದ್ರೆ ನನ್ನ ಮಗ ಎಲ್ಲನೂ ಮಾಡಾಕದು. ಫ್ರೆಂಡ್ಸ್, ಈ ಗದ್ದೆ ಮರ ಹೊಡಿತಾರ ನೋಡಿ, ಅದು ಹಲ್ಗೆ ಪಟ್ಟಿ ಥರ ಐತಲ್ಲ ಅದು.
ಸೆತ್ತ ಅಲ್ವಾ?
ಇದು ಇದು ನೇರ ಮಾಡಿ ಆ ಕಡೆ ಬದ ಕುಣ್ದಾಕ್ಬಿಟ್ಟು ಅಲ್ಗೆ ಮಾಡ್ಬಿಡ್ಲಿ.
ಸೆತ್ತ ಹಾಕೋಬೇಕಲ್ಲ.
ಹಾಂ ಆಯ್ಕೋ, ಸತ್ಯ ಐಕೊಳ್ಳೋಳಲ್ವ ನೀನು? ಅಲ್ಲ, ನೀನು ಮಣ್ಣು ಕೆರೆಯೋಳು, ಸಾರಿ, ನಾನು ಸತ್ಯ ಐಕೊಳ್ಳೋಳು. ಅಪ್ಪಾಜಿ ಈ ಥರ ಬದಿನಲ್ಲಿ ಮಣ್ಣು ಬರುತ್ತಲ್ಲ ಎಕ್ಸ್ಟ್ರಾ, ಅದನ್ನೆಲ್ಲ ತೆಗೆದು ಬದಿಗೆ ಹಾಕ್ತೈತೆ ನೀಟಾಗಿ. ಅವಣ್ಣ ಅದೇನೋ ಮರ ಹೊಡಿತಾವ್ರೆ ಫ್ರೆಂಡ್ಸ್. ಈಗ ನೆಕ್ಸ್ಟ್ ಇದಾದ್ಮೇಲೆ ಗೊಬ್ಬರ ಹಾಕಬೇಕು.
ಕಾಲ ತಲೆ ಮೇಲೆ ಮಡಿಕೊಳ್ಳಿ ನಡ್ಕೊಂಡು
ಹಾಂ ಅಮ್ಮ ಹೇಳಮ್ಮ.
ಹೋಗೆ.
ನಾನು ಗದ್ದೆ ನಾಟಿ ಮಾಡೋದು ವಿಡಿಯೋ ತೋರ್ಸೋಣ ಅಂದ್ಕೊಂಡೆ ಫ್ರೆಂಡ್ಸ್. ಇವಾಗ ಗೊಬ್ಬರ ಎರ್ಚಾಯ್ತು. ಗೊಬ್ಬರ ಎರ್ಚಿದ್ರು ನನ್ನ ಫ್ರೆಂಡ್ ಹತ್ರ ಕಾಲಲ್ಲಿ ಮಾತಾಡ್ತಾ ಇದ್ದೆ, ಅವ್ರದ್ದು ಏನೋ ಸ್ವಲ್ಪ ಮಾತಾಡ್ತಾ ಇದ್ನ, ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಈಗ ನಮ್ಮ ದೊಡ್ಡಮ್ಮ ಬರ್ತಾ ಐತೆ, ಸಾಲಿಗ್ರಾಮದಲ್ಲದಂತೆ ಮನೆ ಕೀ ತಗೊಬಂದಿದ್ದೀನಿ ನಾನು. ಚಿನ್ನು ಜಯಜ್ಜಿ ಬಂದೈತಂತೆ, ಸಾಲಿಗ್ರಾಮದಲ್ಲದಂತೆ ಮನೆಗೆ ಬರ್ತದಂತೆ, ಬಾ ಹೋಗೋಣ.
ಎಲ್ಲಿಗೆ ಎಲ್ಲಿಗೆ?
ಮನೆಗೆ ಹೋಗಂಬಾ, ಮನೆ ಕೀ ಬೀಗ ಹಾಕೊಂಡು ತಗೊಬಂದಿದೀವಲ್ಲ, ಬಾ ಹೋಗೋಣ. ಇವಾಗ ಪೈರೆಲ್ಲನೂ ಸುತ್ತ ಹರಡ್ತಾವ್ರೆ ಫ್ರೆಂಡ್ಸ್.
ತಪ್ಪೆ ಸಾರಿಸ್ಬೇಕಿಲ್ಲಿ. ಏಯ್, ತಪ್ಪೆ ಸಾರಿಸ್ಬೇಕು ಕಣೆ.
ಹಾ, ನಾನು ನಿನ್ನ ಫ್ರೆಂಡ್ಸೇನೆ, ನಾನು ನಿನ್ನ ಫ್ರೆಂಡೇನೆ.
ಇಲ್ಲಿ ನೋಡಿ, ಇಲ್ಲಿ ತಪ್ಪೆ ಸಾರಿಸಿ.
ಹ್ಞೂ ಸಾರ್ಸು ಸಾರ್ಸು. ನೋಡಿ ಆ ಥರ ಪೈರ್ನೆಲ್ಲನೂ ಫುಲ್ ಇಡೀ ಗದ್ದೆ ಸುತ್ತ ಆಗೋ ಥರ ಹರಡ್ತೈತೆ ಅಪ್ಪಾಜಿ. ಯಾಕಂದ್ರೆ ಅವರು ಗದ್ದೆ ನಾಟಿ ಮಾಡೋರಿಗೆ ಅಲ್ಲಲ್ಲೇ ತಗೊಂಡು ತಗೊಂಡು ನೆಡೋಕ್ಕೆ ಹೆಲ್ಪ್ ಆಗುತ್ತೆ ಅಂತ. ಸೊ ಅದನ್ನು ಪೈರ್ನ ನೆಟ್ಕೊಂಡು ನೆಟ್ಕೊಂಡು ಹೋಯ್ತಾರೆ. ಹಾಗೆ ನೋಡಿ ನಮ್ಮ ಪಕ್ಕದ ಗದ್ದೆಯವರು ಪೈರ್ನ ಕಿತ್ಕೋತಾವ್ರೆ ನಾಟಿಗೆ ಅಂತ ಹೇಳಿ, ಸಾಲಲ್ಲ ಅಂತ ಹೇಳಿ ಅವ್ರು ಹಾಕಿರೋದನ್ನು. ಸೊ ನಾನು ಕಂಪ್ಲೀಟಾಗಿ ವೀಡಿಯೋ ತೋರ್ಸೋಕ್ಕಾಗ್ತಾ ಇಲ್ಲ, ನನಗೆ ಬೇಜಾರಾಗ್ತಾ ಇದೆ. ಗದ್ದೆ ಮಾಟಿ ಗದ್ದೆ ನಾಟಿ ಮಾಡೋದನ್ನು ತೋರಿಸ್ಬೇಕಿತ್ತು. ಬಟ್ ನಮ್ಮ ದೊಡ್ಡಮ್ಮ ಬಂದಿರೋ ಕಾರಣ, ಕೀ ನಾನೇ ತೊಗೊಬಂದಿರೋ ಕಾರಣ ನಾನು ರಿಟರ್ನ್ ಈಗ ಹೋಗಲೇಬೇಕಾಗತ್ತೆ. ಸೊ ಲೈಕ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ನನಗೆ ಬೇಜಾರಾಗ್ತಾ ಇದೆ ತೋರ್ಸೋಕ್ಕಾಗ್ತಾ ಇಲ್ವಲ್ಲ ಅಂತ. ಸೊ ಇನ್ನೇನಿಲ್ಲ, ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಪ್ರೋಸೆಸ್ನ ತೋರಿಸಿದ್ದೀನಿ. ನಾನು ಟೆನ್ ಪರ್ಸೆಂಟು ಅದನ್ನು ನೆಡ್ತಾರಲ್ಲ, ಸೊ ಭೂಮಿ ಒಳಗಡೆ ನೆಡ್ತಾರಲ್ವ ಎರಡೆರಡು ಮೂರು ಮೂರು ಪೈರ್ನ, ಅದನ್ನು ಮಾತ್ರ ತೋರಿಸ್ಬೇಕಿತ್ತು. ಸೊ ಅದನ್ನು ತೋರ್ಸೋಕ್ಕಾಗ್ತಾ ಇಲ್ಲ.
ಓಕೆ, ಈ ವ್ಲಾಗ್ನ ನಾ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಮ್ಮನೆ ಗದ್ದೆ ನಾಟಿ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನಮ್ಮ ಚಾನಲ್ನ ಅಂತ ಹೇಳ್ತಾ ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ, ಅಲ್ಲಿ ತನಕ ಬಾಯ್. ನೀನೇ ನಡ್ತಾ ಇದೀಯಾ ಫ್ರೆಂಡ್ಸ್? ನಾನೀಗ ಈಗ ತಾನೇ ವಿಡಿಯೋನ ಎಂಡ್ ಮಾಡಿದೆ. ಏನಪ್ಪಾಜಿ, ವಿಡಿಯೋನ ಎಂಡ್ ಮಾಡಿದೆ, ಗದ್ದೆ ನಾಟಿ ಮಾಡೋದನ್ನ ತೋರ್ಸೋಕ್ಕಾಗ್ತಾ ಇಲ್ಲ ಅಂತ. ನಮ್ಮಮ್ಮ ನಾನೇ ಗದ್ದೆ ನಾಟಿ ಹಾಕ್ತಾ ಇದ್ದೀನಿ, ವಿಡಿಯೋ ಮಾಡು ಅಂತು. ಅದಕ್ಕೆ ವಿಡಿಯೋನ ಎಂಡ್ ಮಾಡಿದ್ರು ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತೆ ಇನ್ನೊಂದ್ಸಲ ಎಂಡ್ ಮಾಡ್ತೀನಿ. ಬೇಗ ಬೇಗ ಹಾಕಮ್ಮ, ಹೆಂಗಮ್ಮ ಹಾಕೋದು? ಅಮ್ಮ ನಂಗೆ ಹಾಕಕ್ಕೆ ಬರಕಲ್ಲ ಅಂತಿದೆ. ಹಾಂ ಅಮ್ಮ, ನಾನು ಒಂದೆರಡು ಹಾಕಣ, ಸುಮ್ಮನೆ ನೆಟ್ಟದು ತಾನೇ.
ಏನ್ ಮಣ್ಣೆ ಸಿಗ್ತಾ ಇಲ್ಲ ಅಂತೀನಿ.
ಬಿಗಿಯಾಗಿ ನೆಡು, ಚೆನ್ನಾಗಿ ಬೆಳ್ಕೊಳಂಗೆ, ಜಾಸ್ತಿ ಭತ್ತ ಆಗಲಿ ಅಂತ. ಅಮ್ಮ ಪೂಜೆ ಗೀಜೆ ಮಾಡಿ ನೆಡಲ್ವಾ? ಹಾ
ಪೂಜೆನು ಮಾಡ್ತಾರೆ, ಅವ್ರಿಗೂ ಹಿಡಿಬೇಕಂತ ಹಿಡಿ.
ಏನಂಟಿ? ಹಾ, ನಿಮ್ನು ಹಿಡ್ದಿದ್ದೀನಿ ನೋಡಿ, ನನ್ನ ವಿಡಿಯೋದಲ್ಲಿ ಬರ್ತೀರಿ ನೀವು. ಹಾ ಹಾ, ನೀವು ಬರ್ತೀರಿ, ನಿಮ್ನು ತೋರಿಸ್ತಾ ಇದ್ದೀನಿ ಪೈರ್ ಕೀಳ್ತಾವ್ರೆ ಅಂತ. ಅವ್ರಿಗೆ ನಗ ಫ್ರೆಂಡ್ಸ್, ಇಲ್ಲೂ ಹಿಡ್ಕೊಳ್ಳಿ ವಿಡಿಯೋ ಮಾಡಿ ಅಂದ್ಬಿಟ್ಟು ಅವರೇ ನಗಾಡ್ತಾರೆ. ಅಮ್ಮ ಎಷ್ಟು ಎರಡರಿಂದ ಮೂರು ಸಸಿ ಅಷ್ಟೇ ನೆಡೋದು? ಹಾ, ಜೋರ ಮಾತಾಡಮ್ಮ.
ಏ ಹ್ಞೂ ಅಂದ್ರೆ.
ಅದಕ್ಕೆ ನೋಡಿದೆ ನೀನೆಲ್ಲಿ ಎರಡು ಗದ್ದೆ ಇವತ್ತಾದ್ರೂ ನೆಡಕಲ್ಲ ಕತೆ. ನಾನು ಹೋಗಿರ್ತೀನಿ ಬಾ ಆಳು. ಅವರು ಒಂಬತ್ತು ಜನ ಎಷ್ಟು ನಿಮಿಷ ನೆಡ್ತಾರಮ್ಮ? ಅರ್ಧ ಗಂಟೆನಾ? ಕಾಲು ಗಂಟೆಗೆ ನೆಡ್ತಾರೆ. ನೀನಾದರೆ ನಾಳೆ ಸಂಜೆ ಗಂಟ್ಲು ನೆಡ್ತೀಯ. ಬಾಯ್ ಮಾಡು, ಬಾಯ್. ಈ ವಿಡಿಯೋನ ಮತ್ತೆ ಇನ್ನೊಂದು ಸತಿ ಎಂಡ್ ಮಾಡ್ತಾ ಇದ್ದೀವಿ friends. So bye bye bye. ಹ್ಞೂ ಹೇಳ್ಬೇಡ ಅವ್ರಿಗೆ, ಹೇಳಿದ್ರು ಬೈತಾರೆ, ಯಾಕೆ ವಿಡಿಯೋ ಮಾಡ್ಕೋತೀಯ ಅಂತವ.
ಯಾಕೆ?
ಬಾ ಚಿನ್ನು,
ಯೂಟ್ಯೂಬರ್ ಕಥಾರೆ, ಯೂಟ್ಯೂಬರ್ ಕಥಾರೆ.
<laughs> ಬಾ ಚಿನ್ನಿ.